ಕೊಲೆ ಕೇಸ್ನಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ಜೈಲು ಪಾಲಾಗಿದೆ. ಪ್ರಕರಣದ FSL report ಪೊಲೀಸರ ಕೈ ಸೇರಿದೆ. ಇದೇ ವರದಿಯಲ್ಲಿ ಬೆಚ್ಚಿ ಬೀಳಿಸುವ ಸಂಗತಿಗಳು ಬಯಲಾಗಿವೆ. ಆರೋಪಿಗಳ ಕೃತ್ಯಗಳಿಗೆಲ್ಲ ಪಕ್ಕಾ ಸಾಕ್ಷ್ಯಗಳು ಸಿಕ್ಕಿವೆ.
FSL ವರದಿಯಲ್ಲಿ ಡಿ ಗ್ಯಾಂಗ್ ಡೆವಿಲ್ ಸತ್ಯ ರಿವೀಲ್. ಬೆಚ್ಚಿ ಬೀಳುವಂತಿದೆ ದರ್ಶನ್ ಅಂಡ್ ಗ್ಯಾಂಗ್ನ ಕ್ರೌರ್ಯ. ಒಂದು ಕೊಲೆ, 17 ಆರೋಪಿಗಳು, ನೂರಾರು ಸಾಕ್ಷ್ಯ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿರುವ ದರ್ಶನ್ ಅಂಡ್ ಗ್ಯಾಂಗ್ನ ಕ್ರೌರ್ಯದ ಕೃತ್ಯ FSL ವರದಿಯಲ್ಲಿ ಅನಾವರಣವಾಗಿದೆ. FSL report ತನಿಖಾಧಿಕಾರಿಗಳ ಕೈ ಸೇರಿದ್ದು, ಒಬ್ಬೊಬ್ಬರು ಕೊಲೆಯಲ್ಲಿ ಹೇಗೆ ಭಾಗಿಯಾಗಿದ್ದಾರೆ ಅನ್ನೋದರ ಇಂಚಿಂಚು ಮಾಹಿತಿಯನ್ನ ತೋರಿಸ್ತೀವಿ ನೋಡಿ. ರೇಣುಕಾಸ್ವಾಮಿ ಕೊಲೆಗೆ ಮೂಲ ಕಾರಣವೇ Pavithra Gowda ಅನ್ನೋದಕ್ಕೆ ಬಲವಾದ ಸಾಕ್ಷ್ಯ FSL ವರದಿಯಿಂದ ಬಯಲಾಗಿದೆ. ಅವತ್ತು ಶೆಡ್ನಲ್ಲಿ ಇದ್ದ ಪವಿತ್ರ ರೇಣುಕಾಸ್ವಾಮಿಗೆ ಚಪ್ಪಲಿಯಿಂದ ಹೊಡೆದಿದ್ಲು ಅನ್ನೋದು ಗೊತ್ತಾಗಿದೆ. ಇನ್ನು ರೇಣುಕಾಸ್ವಾಮಿ ಕಿಡ್ನಾಪ್ ಮಾಡಿಸಿದ್ದು, ಹಲ್ಲೆ ಮಾಡಿದ್ದು ದರ್ಶನ್ ಅನ್ನೋದು ವರದಿಯಲ್ಲಿ ಉಲ್ಲೇಖವಾಗಿದೆ. ಕೊಲೆ ನಂತರ ಪ್ರಕರಣ ಮುಚ್ಚಿ ಹಾಕೋದಕ್ಕೆ ಹಣ ನೀಡಿದ್ದು, ಕೊಲೆ ನಡೆದ ಸ್ಥಳದಲ್ಲಿ ಇರೋದು ಪತ್ತೆಯಾಗಿದೆ. ಕೊಲೆ ನಂತರ ನಟ ದರ್ಶನ್ ಪರಾರಿ ಆಗಿರುವ ದೃಶ್ಯ ಸೆರೆಯಾಗಿದೆ. ಈ ಬಗ್ಗೆ ಸಿಸಿಟಿವಿಯಲ್ಲಿ ದರ್ಶನ್ ಓಡಾಟದ ದೃಶ್ಯ ಸೆರೆಯಾಗಿದೆ. ಕೊಲೆಗೂ ಮುನ್ನ ಸ್ಟೋನಿ ಬ್ರೂಕ್ಸ್ ನಲ್ಲಿ ಪಾರ್ಟಿ ಮಾಡಿದ್ದು ಕೂಡ ವರದಿಯಲ್ಲಿ ಉಲ್ಲೇಖವಾಗಿದೆ. ಸ್ಟೋನಿ ಬ್ರೂಕ್ಸ್ ನಲ್ಲಿ ಸಭೆ ರೀತಿ ಪಾರ್ಟಿ ಮಾಡಿರೋದು ಪತ್ತೆಯಾಗಿದೆ. ದರ್ಶನ್ ಬಟ್ಟೆ, ಶೂನಲ್ಲಿ ರೇಣುಕಾಸ್ವಾಮಿ ರಕ್ತದ ಕಲೆ ಪತ್ತೆಯಾಗಿದೆ. ದರ್ಶನ್ ಹಲ್ಲೆ ಬಗ್ಗೆ ಮತ್ತು ಕೊಲೆಯಲ್ಲಿ ಭಾಗಿಯಾಗಿದ್ದು ದೃಢ ಅಂತ FSL ವರದಿಯಿಂದ ದೃಢಪಟ್ಟಿದೆ. ಇನ್ನುಳಿದಂತೆ ಯಾವ್ಯಾವ ಆರೋಪಿಗಳು ಏನೆಲ್ಲ ಮಾಡಿದ್ರು, ಕೊಲೆಯಲ್ಲಿ ಅವರ ಪಾತ್ರ ಏನು ಅಂತ ನೋಡೋದಾದ್ರೆ, ಮೂರನೇ ಆರೋಪಿ ಪವನ್ ರೇಣುಕಾಸ್ವಾಮಿ ಕಿಡ್ನಾಪ್ ಮಾಡುವಂತೆ ಸೂಚಿಸಿದ್ದ. ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ದ. ಜಪ್ತಿ ಮಾಡಿದ್ದ ಬಟ್ಟೆಯಲ್ಲಿ ರಕ್ತ ಪತ್ತೆಯಾಗಿದೆ. ಅಲ್ಲದೆ ಜಪ್ತಿ ಮಾಡಿರುವ ಹಣ ಪವನ್ಗೆ ಕಂಟಕ ತಂದೊಡ್ಡಿದೆ. ಇನ್ನು ಚಿತ್ರದುರ್ಗದಲ್ಲಿ ರೇಣುಕಾಸ್ವಾಮಿ ಕಿಡ್ನಾಪ್ ಮಾಡಿದ್ದೆ ನಾಲ್ಕನೇ ಆರೋಪಿ ರಾಘವೇಂದ್ರ. ಇದಕ್ಕೆ ಸಾಕ್ಷ್ಯವೂ ಲಭ್ಯವಾಗಿದೆ. ಹಲ್ಲೆ ಮತ್ತು ಆಭರಣ ಕದ್ದ ಆರೋಪ ಈತನ ಮೇಲಿದೆ. ಐದನೇ ಆರೋಪಿ ನಂದೀಶ್ ಕೂಡ ಹಲ್ಲೆ ಮಾಡಿರೋದು FSL ನಿಂದ ಬಯಲಾಗಿದೆ. ರೇಣುಕಾಸ್ವಾಮಿ ಮೃತದೇಹ ಹೊತ್ತು ಕಾರಿನಲ್ಲಿ ಇಟ್ಟಿದ್ದ ದೃಶ್ಯ ಸೆರೆಯಾಗಿದೆ. ಇನ್ನು A6 Jagadish, A7 Anukumar ರೇಣುಕಾಸ್ವಾಮಿಯನ್ನ ಪಿಕ್ ಮಾಡಿ ಎಂಟನೇ ಆರೋಪಿಯಾಗಿರುವ ಚಾಲಕ ರವಿಶಂಕರ್ ಕಾರಿನಲ್ಲಿ ಬೆಂಗಳೂರಿಗೆ ಕರೆತಂದದ್ದಕ್ಕೂ ಸಾಕ್ಷಿ ಸಿಕ್ಕಿದೆ. A9 Raju alias Dhanraj ಹಲ್ಲೆ ಮಾಡಿ ಕರೆಂಟ್ ಶಾಕ್ ನೀಡಿದ್ದಕ್ಕೂ ಪುರಾವೆ ಸಿಕ್ಕಿದೆ. ಈತನಿಂದ ಮೆಗ್ಗಾರ್ ವಶಕ್ಕೆ ಪಡೆದಿದ್ದಾರೆ. ಹೀಗೆ ಕೊಲೆಗೂ ಮುನ್ನ ತಂಡ ವರ್ಕ್ ಮಾಡಿದ್ರೆ, ಕೊಲೆ ನಂತರ A11 Naga, A12 Lakshman ಮೃತದೇಹ ಸಾಗಿಸೋದಕ್ಕೆ ಭಾಗಿಯಾಗಿದ್ರು. A13 Deepak ಬೇರೆಯವರು ಸರೆಂಡರ್ ಆಗೋದಕ್ಕೆ ವ್ಯವಸ್ಥೆ ಮಾಡಿದ್ದ ಅನ್ನೋದು ಬಯಲಾಗಿದೆ. A14 Pradosh Darshan ಜೊತೆಗೆ ವ್ಯವಹಾರ ಮಾಡಿದ್ರೆ, A15 Karthik, A16 Keshavamurthy, A17 Nikhil ಹಣ ಪಡೆದು ಸರೆಂಡರ್ ಆಗಿದ್ರು. Bureau report, TV9.